Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಅಮ್ಮ ಬ- ಊರಿಂದ ಬಂದು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ರು. ಸೊ ಅವರನ್ನ ಪಿಕ್ ಮಾಡ್ಕೊಂಡ್ ಬರೋದಕ್ಕೆ ನಾನು ಬಸ್ ಸ್ಟಾಪಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಬಂದೆ.
ಸ್ವಾಮಿ ಬಂಗಾರ ಕಣಪ್ಪ ಇದು. ಎಲ್ಲಿ ತಪ್ಪ ಇದು?
ಹಾ, ಜಯಮ್ಮಜ್ಜಿ ಅಲ್ಲ, ಜಯಮ್ಮಜ್ಜಿ ಅಕ್ಕಮ್ಮ ಇನ್ನೂ ಬಂದಿಲ್ಲ, ಇನ್ನೂ
ಅಲ್ಲೆಲ್ಲಪ್ಪ ಅಲ್ಲೂ ಎಷ್ಟು ಚೆನ್ನಾಗ್ಯವೆ ಅಲ್ಲೂ.
ಇನ್ನೂ ಬಂದಿಲ್ಲ ಅಂತಿದ್ದಾಳೆ. ಜಯಮ್ಮಜ್ಜಿ ಹತ್ರನೇ ಹೋಗ್ತಾ ಇಲ್ಲ.
ವಾ, ನಮ್ಮ ಮಗಿನ ತಲೆ ನೋಡು, ಎಷ್ಟು ಚೆನ್ನಾಗಿ ಬೆಳ್ಕೊಂಡೈತೆ. ಹಾಂ, ಎಷ್ಟು ಚೆನ್ನಾಗಿ ಆಗ್ಬಿಟ್ಟೈತೆ ನೋಡಪ್ಪ. ಈಗ ಗೊಂಬೆ ಮರಿ ಥರ ಆಗ್ಬಿಟ್ಟೈತೆ.
ಹ್ಞೂ,
ಎಷ್ಟನೇ ಕ್ಲಾಸ್ ಆಯ್ತಪ್ಪ ನನ್ನ ಮಗ?
ಎಷ್ಟನೇ ಕ್ಲಾಸ್ ವೃದ್ಧಿ?
ಎಷ್ಟಪ್ಪ ಗೊತ್ತಿಲ್ಲ.
L K G.
ಒಂದು ದೊಡ್ಡ ನನ್ನ ಬಂಗಾರ ಇದ. ಹ್ಞೂ, ಚೆನ್ನಾಗಿ ಆಗ್ಬಿಟ್ಟೈತೆ ನನ್ನ ಮಗ.
ಹ್ಞೂ, ಬಂದ್ ಬಂದ್ಬಿಟ್ಟು ಅಮ್ಮ ಜಯಮ್ಮಜ್ಜಿ ಅಕ್ಕಮ್ಮ ಇನ್ನೂ ಬಂದೇ ಇಲ್ಲ.
ಹ್ಞೂ, ಏನು ತಿಂಡಿಬೇಕಪ್ಪ ನಿಂಗೆ?
ಹ್ಞೂ,
ಚಾಕ್ಲೇಟು ದೊಡ್ಡದು. ಹ್ಞೂ, ನನ್ನ ಮಗ ಈಗ ನಡಿ ತಗೊಬರೋಣ. ಹೊಡ್ದವ್ನೇನ? ಆ, ಯಾವುದು ಹೂ ಬೇಕಾ?
ಬಸ್ಸಿ ಯಾರದು? ಅಜ್ಜಿ.
ಅಯ್ಯೋ, ನನ್ನ ಮಗ ನೋಡಪ್ಪ. ಒಂದು ಮುತ್ತು ಕೊಡಿ ಸ್ವಾಮಿ ಅಜ್ಜಿಗೆ, ಒಂದು ಮುತ್ತು ಕೊಡಿರಪ್ಪ. ಈ ಕಡೆಗೆ, ಈ ಕಡೆಗೆ.
ಓ,
ಅವ್ವಾ, ಏನು ಏನು? ಆ, ಅದೇ ಎಂಥದ್ದು ಕೊಡ ಅದಕ್ಕೆ.
ಏನ್ ಬೇಕಂತ ಕ್ಯೂಟಿ? ಅಲ್ಲಿ ಇದ್ರ ಮೇಲೆಲ್ಲ ಕಂಬಿ ಮೇಲೆಲ್ಲ ಹಾಕ್ಬೇಕಾಯ್ತು ಮೇಲೆ.
ಎಲ್ಲಿ? ಅಯ್ಯೋ, ಚಾಕು ತಗೋದ ಹಾಕೊಂಡ ಬಳಿ ಬಡಿ.
ಸೊ ನೆನ್ನೆ ಅಮ್ಮ ಮನೆಗೆ ಬಂದಾದ್ಮೇಲೆ ಹಾಗೆ ಮಾತಾಡಿಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕೆ ಹೋಗಿಲ್ಲ. ಇದು ನೆಕ್ಸ್ಟ್ ಡೇಗೆ. ಸೊ ನಮ್ಮಮ್ಮ ಬಂದು ನೋಡಿದ ತಕ್ಷಣನೇ ಶಾಕ್ ಆಯ್ತು. ಯಾಕೆಂದರೆ ಒಂದು ಮೂರು ಬಕೆಟ್ ಅಷ್ಟು ಬಟ್ಟೆ ಇದ್ವು. ನಾನು ಹುಷಾರಿಲ್ಲ ಅಂತ ಯಾವ ಬಟ್ಟೆನೂ ಏನೂ ವಾಶ್ ಮಾಡಿರಲಿಲ್ಲ. ನನಗೆ ತಣ್ಣೀರು ಮುಟ್ಟಿದ ತಕ್ಷಣ ಚಳಿ ಚಳಿ ಸ್ಟಾರ್ಟ್ ಆಗೋದು, ಹಾಗಾಗಿ ಬಟ್ಟೆ ವಾಶ್ ಕೂಡ ಮಾಡಿರಲಿಲ್ಲ. ಸೊ ಬೆಳಗ್ಗೆನೇ ಎದ್ದು ನಾವು ನಾನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಟ್ಟೆ. ನಮ್ಮಮ್ಮ ಎಲ್ಲ ಜಾಲಿಸ್ಬಿಟ್ಟು ಎಲ್ಲ ಒಣಗಾಕ್ತಾ ಇದ್ವು. ನಾನು ಅಮ್ಮನ ಜೊತೆ ಹೆಲ್ಪ್ ಮಾಡಿಕೊಂಡು, ಇಲ್ಲಿ ನೋಡಿ ಇಲ್ಲಿ ನಮ್ಮ ಜೊತೆ ವೃದ್ಧಿನೂ ಕೂಡ ಹೆಲ್ಪ್ ಮಾಡಿಕೊಂಡು ಬಟ್ಟೆ ವಾಶ್ ಮಾಡಿ ಎಲ್ಲ ಎತ್ಕೊಬಂದು ಒಣಗಾಕ್ತಾ ಇದ್ವು. ನಮ್ಮಮ್ಮ ಬೇಡ ಕೈಯಲ್ಲೇ ವಾಶ್ ಮಾಡ್ತೀನಿ ನಾನು, ಏನಕ್ಕೆ ಮಿಷಿನ್ಗೆ ಹಾಕ್ತೀಯಾ ಅಂತ. ನಾನು ಇಷ್ಟೊಂದು ಬಟ್ಟೆ ನೀನು ವಾಶ್ ಮಾಡೋಕೆ ಇವತ್ತು ಕುತ್ಕೊಂಡ್ರೆ ನಾಳೆ ಮುಗಿಯುತ್ತೆ ಅಂತ ಹೇಳ್ಕೊಂಡು ನಮ್ಮ ಅಮ್ಮಗೆ ಹೇಳ್ತಾ ಇದ್ದೆ. ನಮ್ಮ ಅಮ್ಮ ಇಲ್ಲ ಬಿಡು ಒಗ್ದು ಹಾಕ್ತೀನಿ ಅಂತ ಹೇಳ್ತಾ ಇದ್ರು. ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಕಿಚನ್ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ನಮ್ಮಮ್ಮ ಯಾವಾಗ ಬಂದಾಗ್ಲೂ ಕಿಚನ್ನ ಕ್ಲೀನ್ ಅಂದರೆ ಪಾತ್ರೆ ಕಿಚನಲ್ಲಿರೋ ಕಂಪ್ಲೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಆ ಥರ ಇವತ್ತೂ ಎಲ್ಲ ಪಾತ್ರೆಗಳೆಲ್ಲ ಎತ್ಕೊಂಡು ಹೋಗ್ತೀನಿ, ನೀನೆಲ್ಲ ಇಲ್ಲಿ ಕ್ಲೀನ್ ಮಾಡ್ಕೊ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಡಬ್ಬಗಳೆಲ್ಲ ಎತ್ಕೊತಾ ಇದೆ, ಈ ಬಾಕ್ಸ್ಗಳಲ್ಲಿ ಏನೇನು ಇಟ್ಟಿದೆ ಎಲ್ಲ ತೆಗೆದು ಇಟ್ಕೊತಾ ಇದೆ. ನಾನು ಎತ್ಕೊಟ್ಟೆ, ವಿಡಿಯೋ ಮಾಡ್ತಾ ಇದ್ನಲ್ವ, ಸೊ ಹಾಗಾಗಿ ಅಮ್ಮ ಸ್ವಲ್ಪ ಎತ್ಕೊತಾ ಇದ್ರು. ಸೊ ಕಿಚನ್ ಅಂತೂ ಫುಲ್ಲು ಗಲೀಜಾಗಿತ್ತು. ಹಾಗಾಗಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನಾನು ಒಂದು ತ್ರೀ ಮಂತ್ಸು ಫೋರ್ ಮಂತ್ಸ್ ಈ ಥರ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಮತ್ತು ನಮ್ಮ ಮನೆ ಸ್ವಲ್ಪ ರೋಡ್ ಸೈಡ್ ಇರೋದ್ರಿಂದ ಏನಾಗುತ್ತೆ, ವಿಂಡೋಸು ಕೂಡ ನಮ್ಮ ಮನೆ ಯಾವಾಗಲೂ ಓಪನ್ ಆಗಿರೋದ್ರಿಂದ ತುಂಬ ಧೂಳು ಬರುತ್ತೆ ಒಳಗಡೆ ಎಲ್ಲ. ಮತ್ತು ಈ ಗ್ಯಾಸ್ದು ಇದೆಲ್ಲ ಕುಕ್ಕರ್ದೆಲ್ಲ ಇದೆಲ್ಲ ಹೋಗುತ್ತಲ್ಲ, ಒಂಥರ ಪಾತ್ರೆ ಎಲ್ಲ ಅಂಟಸ್ ಅಂಟಿಸ್ದಂಗೆ ಆಗ್ತಾಯಿದ್ವು. ಸರಿ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ನನಗೆ ಆಗ್ತಾ ಇರಲಿಲ್ಲ. ನನಗೆ ಒಂದು ಕೆಲಸ ಮಾಡಿದ್ರೆ ಸುಸ್ತು ಆ ಥರ ಇದೆ. ಬಟ್ ಆದರೆ ಅಮ್ಮ ಅಷ್ಟೊಂದು ಮಾಡ್ಕೊಡ್ತಾ ಇದ್ರಲ್ವ, ನನ್ನ ಕೈಲಿ ಕುತ್ಕೊಳ್ಳೋದಕ್ಕಾಗಲ್ಲ ಸರಿ ಅಂದ್ಬಿಟ್ಟು ನಾನು ಎಲ್ಲ ಎತ್ತಿಡ್ತಾ ಇದ್ದೆ. ಇವಾಗ ಕಿಚನ್ನ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಏಕೆಂದರೆ ಇನ್ನು ಪಕ್ಷ ಹಬ್ಬ ಬೇರೆ ಬರುತ್ತೆ, ಅದಕ್ಕೆ ಕ್ಲೀನ್ ಮಾಡ್ಕೊಳ್ಳೇಬೇಕು. ಸೊ ನಾನು ಒಬ್ಳ ಕೈಲೇ ಆಗಲ್ಲ ಮಕ್ಕಳನ್ನ ಇಟ್ಕೊಂಡು ಅಂತ ಅಮ್ಮ ನಾನು ಹೆಲ್ಪ್ ಮಾಡ್ಕೊಡ್ತೀನಿ, ಸೊ ಎಲ್ಲ ನೀಟಾಗಿ ಮಾಡ್ಕೊ ಅಂತ ಹೇಳಿದ್ರು. ಸೊ ನಾನಿಲ್ಲಿ ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ ಕಿಚನಲ್ಲಿರೋ ಪಾತ್ರೆಗಳೆಲ್ಲ ತೆಗೆದು ಸೊ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಕಿಚನ್ದು ಟೈಲ್ಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಹಾರ್ಪಿಕ್ನೇ ಯೂಸ್ ಮಾಡ್ತೀನಿ. ಸೊ ಈ ಟೈಲ್ಸ್ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಏನಕ್ಕೆ ಅಂದರೆ ಈ ಎಣ್ಣೆದು ಇದೆಲ್ಲ ಇರುತ್ತಲ್ವ, ಸೊ ಇದು ಹಾಕಿ ಒಂದು ಸ್ವಲ್ಪ ಒಂದು ಸ್ಕ್ರಬ್ಬರಲ್ಲಿ ಒಂದು ಐದು ನಿಮಿಷ ಈ ಥರ ಬಿಟ್ಟರೆ ನೀಟಾಗಿ ಎಲ್ಲ ಕ್ಲೀನ್ ಆಗುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಹಾರ್ಪಿಕ್ನೇ ಯೂಸ್ ಮಾಡ್ತೀನಿ. ಸೊ ಹಾರ್ಪಿಕ್ ಯೂಸ್ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಸೊ.
ಸೊ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು, ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಸೊ ನೋಡ್ತಾ ಇರ್ಬೋದು ಇವಾಗ ಹೆಂಗೆ ಕಾಣಿಸ್ತಾ ಇದೆ ಅಂತ. ಎಲ್ಲ ಕಡೆಯಿಂದ ಕ್ಲೀನ್ ಮಾಡಿದ್ದೀನಿ. ವಿಂಡೋಸ್ ಮಾತ್ರ ಆ ಕಡೆ ಹೋಗಿದೆ, ಅದನ್ನು ಈ ಕಡೆದು ಮಾತ್ರ ಕ್ಲೀನ್ ಮಾಡಿಕೊಂಡೆ. ಆ ಕಡೆಗಿರೋದು ಅಲ್ಲಿ ಇಳಿದು ಬಿಟ್ಟು ಆ ಕಡೆಯಿಂದ ಹೋಗಿ ಕ್ಲೀನ್ ಮಾಡಬೇಕು, ಅದು ನನ್ನ ಕೈಯಲ್ಲಿ ಆಗಲ್ಲ. ಸೊ ಅದು ಅನ್ನಿ ಕೈಲಿ ಸ್ಯಾಟರ್ಡೆ ಸಂಡೇ ಮಾಡಿಸ್ಕೋಬೇಕು. ಈಗ ಕಂಪ್ಲೀಟಾಗಿ ಕಿಚನ್ ಅಂತೂ ಕ್ಲೀನ್ ಆಗಿದೆ. ನೋಡಿ ಸ್ಲ್ಯಾಬ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಅಂತ. ಸೊ ಇನ್ನೆಲ್ಲ ತಂದು ಜೋಡಿಸ್ಕೋಬೇಕು. ಎಲ್ಲ ತೆಗೆಯೋದು ಈಸಿಯಾಗಿ ತೆಗೆದೆಲ್ಲ ಕ್ಲೀನ್ ಮಾಡಿಬಿಡೋದು, ಮತ್ತು ಅದ್ರ ಜಾಗಕ್ಕೆ ಅದನ್ನೆಲ್ಲ ಕಳಿಸ್ಬೇಕು. ಇವಾಗ ಅದನ್ನೆಲ್ಲ ಫಿಲ್ ಮಾಡಬೇಕು. ಸೊ ಬನ್ನಿ ಎಲ್ಲ ಫಿಲ್ ಮಾಡ್ಕೊಳ್ಳೋಣ. ನಾವು ಅಮ್ಮ ಪಾತ್ರೆ ತೊಳಿತಾ ಇದ್ರ ಮೇಲೆ ನೋಡ್ಕೊಬರೋಣ, ಸ್ವಲ್ಪ ಹೆಲ್ಪ್ ಮಾಡೋಣ ಅಮ್ಮಗೂ ಹೋಗಿ. ನೀಟಾಗಿ ಕ್ಲೀನಾಗಿದೆ.
ನಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮಮ್ಮ ಪಾತ್ರೆ ಎಲ್ಲ ತೊಳೆದು ಎಲ್ಲ ಒರೆಸಿ ಇಡ್ತಾಯಿದ್ರು. ಸೊ ಮಕ್ಕಳೆಲ್ಲ ಎತ್ಕೊಬಂದು ಕೆಳಗಡೆ ಕೊಟ್ಟರು. ಸೊ ಡ್ರಾಯರ್ಗೆಲ್ಲ ಜೋಡಿಸಿ ಹಾಕೋಣ ಅಂತ ಹೋದರೆ ಅದು ನೋಡಿದ್ರೆ ಡ್ರಾಯರೇ ವರ್ಕ್ ಆಗ್ತಾಯಿಲ್ಲ. ಈ ಪಾತ್ರೆ ಇಡೋದು ಫುಲ್ಲು ಸ್ಟಕ್ಕಾಗಿ ಒಂಥರ ಜಾಮ್ ಆದಂಗಾಗಿ ಫುಲ್ಲು ಟೈಟ್ ಆಗ್ತಾಯಿದೆ, ತಳ್ಳೋಕ್ಕಾಗ್ತಾ ಇರಲಿಲ್ಲ ಒಳಗಡೆ. ನಾನೇನು ಮಾಡಿದೆ, ಇದು ಹೋಗ್ತಾ ಇಲ್ವಲ್ಲ ಒಳಗಡೆ ಅಂತ ಜೋರಾಗಿ ಫೋರ್ಸಲ್ಲಿ ತಳ್ಳಿಬಿಟ್ಟೆ. ಅದು ನೋಡಿದ್ರೆ ಫುಲ್ ಎಲ್ಲ ಜಾಮಾಗಿ ಎಲ್ಲ ಫೋಲ್ಡ್ ಆಗಿಬಿಟ್ಟಿತ್ತು. ಹನಿ ಎಲ್ಲ ರೆಡಿ ಮಾಡಿಕೊಟ್ರು. ಸೊ ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ನಾನು ಅರೇಂಜ್ ಮಾಡೋದೆಲ್ಲ ಏನು ವಿಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಸೊ ಆಲ್ರೆಡಿ ಲೇಟ್ ಆಗಿತ್ತಲ್ವ, ಸೊ ಫೈನಲ್ ವಿಡಿಯೋ ತೊಗೊಬಿಡೋಣ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಸಂಜೆ ಆಗಕ್ಕೆ ಸ್ಟಾರ್ಟ್ ಆಗಿತ್ತು. ಮತ್ತು ನಮ್ಮ ಮನೆ ಒಳಗಡೆ ಲೈಟ್ ಇದ್ದಾಗ ನೀಟಾಗಿ ಈ ಥರ ಕಾಣಿಸುತ್ತೆ, ಇಲ್ಲಾಂದರೆ ಫುಲ್ಲು ಡಲ್ ಆಗಿಬಿಡುತ್ತೆ. ಅಡುಗೆ ಮನೆಗೆ ಹಾಕಿರೋ ಲೈಟು ಕೂಡ ಅಷ್ಟೊಂದು ಬ್ರೈಟ್ ಆಗಿಲ್ಲ, ಹಾಗಾಗಿ ಸೊ ನೋಡಿ ಹೇಗೆ ಕಾಣಿಸ್ತಾ ಇದೆ ಕಿಚನ್ ಅಂತ. ನಮ್ಮ ಅಮ್ಮ ಅಂತೂ ನೋಡಿ ಫುಲ್ ಖುಷಿಯಾಗೋದ್ರು, ಚೆನ್ನಾಗಿ ಮಾ ಚೆನ್ನಾಗಿ ಆಗಿದೆ ಅಂತ. ನನಗೂ ಖುಷಿ ಆಯಿತು ಕಿಚನ್ ನೋಡಿ.
ಒಂದೇಯಾ ರೊಕ್ಕದ ಕರ್ಕೊಂಡು ಹೋಯ್ತೈತಿ
ಕರ್ಕೊಂಡು ಹೋಗ್ಬಿಡುತ್ತೆ ಬಿಡು ಅವ್ನ ಮೇಲೆ ಬಾಸಿನ.
ಯಾರ
ಹಾಯ್ ಫ್ರೆಂಡ್ಸ್, ಸೊ ನೆನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಕೆಲಸ ಮಾಡ್ಕೊಂಡು ಹಾಗೆ ಕಳೆದೋಯ್ತು ಡೇ. ಸೊ ಇವಾಗ ನಮ್ಮಮ್ಮ ಊರಿಗೆ ಹೋಗೋಕ್ಕೆ ಅಂತ ಹೊರಟಿದ್ದಾರೆ. ಇವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಮ್ಮಮ್ಮನೂ ರೆಡಿ ಆಗಿದೆ. ಫುಲ್ ಬೆಳಗ್ಗೆ ಹತ್ತು ಗಂಟೆಯಿಂದ ರೆಡಿ ಆಗಿದೆ. ಇವಾಗ ಟೈಮ್ ಒನ್ ಓ ಕ್ಲಾಕು. ಸೊ ಇವಾಗ ಹೋಗ್ಬೇಕು ಬಸ್ ಹತ್ಸಕ್ಕೆ ಅಂತ ನಾನು ಕೂಡ ಹೋಗ್ತಾ ಇದ್ದೀನಿ. ಹಾಗೆ ಕ್ಯೂಟಿಗೆ ಹೊಟ್ಟೆ ಹಸಿವಾಗ್ತೈತೆ ಅಂತ ದೋಸೆ ಕೊಟ್ಬಿಟ್ಟು ಹೋಗೋಣ ಅಂತ.
ಯಾಕೆ ಇನ್ನೂ ಇಲ್ಲ ಐತೆ ಬನ್ನಿ. ಅಕ್ಕ ಕೊಡ್ತಾಳೆ.
ಬಾಸು ಕೂಡ ರೆಡಿ ಆಗೋನೆ ಇನ್ನು ಅಮ್ಮ ಜೊತೆ ಹೋಗೋದಕ್ಕೆ. ಎಲ್ ಬಿಟ್ಟನೆ?
ರೋಡಲ್ಲ.
ಹಾ,
ಇಲ್ಲೇ ಅವನಲ್ಲ.
ಅವನು ಇವಾಗ ಎಲ್ಲೂ ಹೋಗೋದಿಲ್ಲ ಬಿಡು, ನಾವು ಹೋಗೋ ತನಕ ಬಿಟ್ಟು ಹೋಗ್ಬಿಡ್ತಾರೆ ಅಂತ ಅವನು. ಬಾಸಿ ಎಲ್ಲಿಗೆ ಬರ್ತಿ? ಎಲ್ಲಿ ಬರ್ತಿ? ನಾವೆಲ್ಲೂ ಹೋಗಲ್ಲ.
ಸಿ.
ನಾವೆಲ್ಲೂ ಹೋಗ್ಲ, ಇಲ್ಲೇ ಇರೋದೇ. ಬರಪ್ಪ ಇಲ್ಲೇ.
ಎಷ್ಟು ಹಾಕಲ್ಲಿ
ಒಂದೇ ಸಾಕು.
ಬಾಸಿಗೊಂದು ತಿನ್ಸು.
ಸೊ ಅಮ್ಮನ್ನ ಬಸ್ ಹತ್ಸೋಕ್ಕೆ ಅಂತ ಹೋಗ್ತಾ ಇದ್ದೆ. ಸೊ ಅಮ್ಮ ಲಾಸ್ಟ್ ಟೈಮ್ ಬಂದಾಗ ಬಸ್ ಹತ್ತದೆ ಕನ್ಫ್ಯೂಸ್ ಆಯಿತು, ಗೊತ್ತಾಗಿಲ್ಲ ಅಂತ ಹೇಳ್ತು. ಅದಕ್ಕೆ ಈ ಸಲ ನಾನೇ ಹೋಗಿ ಗೊರಗುಂಟೆ ಪಾಳ್ಯಕ್ಕೆ ಹತ್ತಿಸ್ಬಿಟ್ಟು ಬರೋಣ. ಊರು ಬಸ್ಸೆಲ್ಲ ಅಲ್ಲಿ ಬರುತ್ತೆ, ಅರ್ಕಲ್ಗೋಡ್ ಬಸ್ಸು ಮತ್ತು ಕೊಣನೂರು ಬಸ್ಸೆಲ್ಲ, ಹಾಗಾಗಿ ಅಲ್ಲಿಗೆ ಹೋಗಿ ಹತ್ತಿಸ್ದೆ.
Hi guys, welcome back. So three days ಆಗಿತ್ತು ವಿಡಿಯೋನ ಸ್ಟಾರ್ಟ್ ಮಾಡಿ. ಸೊ ಮತ್ತೆ ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮ ಊರಿಂದ ಬಂದಾಗ ವಿಡಿಯೋನ ಸ್ಟಾ ಅವತ್ತು ವಿಡಿಯೋನ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು ನಾನು. ಅದಾದ್ಮೇಲೆ ಅಮ್ಮ ಬರೋ ಅಷ್ಟೊತ್ತಿಗೆ ಫುಲ್ ಲೇಟ್ ಆಗ್ಬಿಟ್ಟಿತ್ತು. ನಂಗೆ ಬೇರೆ ಅವತ್ತು ಹೆವಿ ಸುಸ್ತಾಗ್ತಾ ಇತ್ತು. ನಮ್ಮ ಅಮ್ಮನ ಕರ್ಕೊಬರಕ್ಕೂ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಸುಸ್ತಿತ್ತು. ಸೊ ಅವತ್ತು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡು ಅದಾದ್ಮೇಲೆ ಮತ್ತೆ ಇದು ಮಾಡಕ್ ಹೋಗಿಲ್ಲ. ನೆಕ್ಸ್ಟ್ ಡೇಗೆ ಫುಲ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನೋಡಿರ್ತೀನಿ ನಾನು ಕ್ಲೀನಿಂಗ್ ವಿಡಿಯೋಸು ಫುಲ್ಲು. ನೋಡಿ ಇವಾಗ ಕಿಚನ್ ಹೆಂಗ್ ಕಾಣಿಸ್ತಾ ಇದೆ ಅಂತ ಫಳಫಳ ಅಂತ ಹೊಳಿತಿದೆ. ನಂಗೆ ಈ ತರ ಕಿಚನ್ ಕಾಣಿಸ್ತಾ ಇದ್ರೆ ಸಖತ್ ಖುಷಿ ಆಗುತ್ತೆ ಬಂದು ಇಲ್ಲಿ ನಿಂತ್ಕೊಂಡು ಅಡ್ಗೆ ಮಾಡೋದಕ್ಕೆ. ಸೊ ನೋಡ್ತಾ ಇರ್ಬೋದು ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ. ಆಕ್ಚುಲಿ ನಮ್ಗೆ ಒಂದ್ ಫಿಫ್ಟೀನ್ ಡೇಸ್ ಹುಷಾರಿಲ್ದಾಗೆ ಎಲ್ಲ ಮೆಸ್ಸಿ ಮೆಸ್ಸಿಯಾಗಿ ಒಂಥರ ಆಗೋಗ್ಬಿಟ್ಟಿತ್ತು. ಆಮೇಲೆ ಒಂದಷ್ಟು ಬಟ್ಟೆಗಳೆಲ್ಲ ಇದ್ವು ವಾಶ್ ಮಾಡೋದು, ಅದು ಕೂಡ ಮಾಡಿರ್ಲಿಲ್ಲ. ನೆನೆ ಎಲ್ಲ ನಮ್ಮಮ್ಮ ನಾನು ವಾಶ್ ಮಾಡಿ ಕೊಟ್ಟಂಗೆ ಕೊಟ್ಟಂಗೆ ನಮ್ಮಮ್ಮ ಎಲ್ಲ ಒಣಗಾಕಿದ್ರು. ಆಮೇಲೆ ಪಾ ಕಿಚನ್ ಎಲ್ಲ ಕಂಪ್ಲೀಟ್ ಆಗಿ ಪಾತ್ರೆಗಳೆಲ್ಲ ನಮ್ಮಮ್ಮ ಮೇಲ್ ತಗೊಂಡೋಗಿ ಟೆರೆಸ್ ಮೇಲೆ ಎಲ್ಲ ತೊಳ್ಕೊಟ್ರು. ನಾನೆಲ್ಲ ಫುಲ್ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮಮ್ಮ ತೊಳೆದು ಒರೆಸಿ ಎಲ್ಲ ಕೊಟ್ರು. ಸೊ ನಾನೆಲ್ಲ ಅರೇಂಜ್ ಮಾಡ್ಕೊಂಡೆ. ನಿನ್ನೆ ಆ ಕೆಲಸ ಆಯ್ತು. ಅದಾದ್ಮೇಲೆ ನಮ್ಮಮ್ಮ ಊರಿಗೆ ಹೊರಟ್ರು. ಯಾಕೆಂದ್ರೆ ನೆಕ್ಸ್ಟ್ ನಮ್ಮನೇಲಿ ಪಕ್ಷ ಹಬ್ಬ ಇದೆ, ಹಂಗಾಗಿ ಅಲ್ಲಿ ಕೂಡ ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ನಮ್ಗೆ ಹುಷಾರಿಲ್ಲ ಅನ್ನಲ್ಲ, ನೋಡ್ಕೊಂಡು ಹಂಗೆ ಮಕ್ಳು ಕೂಡ ತುಂಬಾ ದಿನ ಆಗೈತೆ ನೋಡಿಲ್ಲ ಅಂದ್ಬಿಟ್ಟು ಬಂದಿದ್ದು. ಎರಡು ದಿನ ಇದ್ರು ಅಷ್ಟೇನೆ, ಹೊರಟ್ರು. ಹ್ಮ್ ಸೊ ಹಾಗಾಗಿ ನಿನ್ನೆನೂ ಕೂಡ ನಿನ್ನೆ ನಮ್ಮ ಅಮ್ಮನ ಬಸ್ ಹತ್ಸಕ್ಕೆ ಹೋಗ್ಬೇಕಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಅಲ್ಲೋ ಕಾದು ಕಾದು ಬಸ್ಸೇ ಇಲ್ಲ ನೆನ್ನೆ ನಮ್ಮೂರದು. ಸೊ ಅರ್ಕಲ್ಗೌಡದು ಬಸ್ ಕೂಡ ಬರ್ತಾ ಇಲ್ಲ. ಕೊಣನೂರ್ ಬಸ್ಸಿಗೆ ಡೈರೆಕ್ಟ್ ಆಗಿ ಹತ್ತಿದ್ರೆ ನಮ್ಮ ಅಮ್ಮಗೆ ಇನ್ನೊಂದು ಫೈವ್ ಮಿನಿಟ್ಸ್ ಇರುತ್ತೆ, ನಮ್ಮ ಅಮ್ಮ ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ. ಸೊ ಮನೆಗೆ ಆ ಬಸ್ ಎಷ್ಟು ಕಾಯ್ದ್ರೂ ಬರ್ಲಿಲ್ಲ. ಟೂ ತರ್ಟಿಗೆ ಬರುತ್ತೆ ಅನ್ಕೊಂಡು ಆ ಬಸ್ ತ್ರೀ ಓ ಕ್ಲಾಕ್ ಆದ್ರೂ ಬರ್ಲಿಲ್ಲ. ಆಮೇಲೆ ಹೆಂಗೋ ಒಂದು ಅರ್ಕಲ್ಗೋಡ್ ಬಸ್ ಬಂತು, ಅದಕ್ಕೆ ಹೋಗ್ತೀನಿ ಬಿಡು ಅಂತ ಹೇಳಿದ್ರು. ಸೊ ಆ ಬಸ್ಸಿಗೆ ಹತ್ತಿಸ್ಬಿಟ್ಟು ಕಳಿಸ್ದೆ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ನಂಗೆ ಫುಲ್ ತಲೆನೋವು ಸ್ಟಾರ್ಟ್ ಆಯ್ತು. ಈ ನಡುವೆ ಹಿಂಗ ನಂಗೆ ಆಚೆ ಹೋಗಿ ಬಂದ ತಕ್ಷಣನೇ ಫುಲ್ಲು ತಲೆನೋವು ಆ ಥರ ಆಗ್ಬಿಡುತ್ತೆ, ನಾನು ಆಕ್ಟಿವೇ ಇರಲ್ಲ. ಸೊ ಬಂದ ತಕ್ಷಣನೇ ನಾನು ಏನೂ ಮಾಡಕ್ ಹೋಗಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಟ್ಟೆ. ಸೊ ಇದು ನೆಕ್ಸ್ಟ್ ಡೇಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದನೂ ಕಿಚ ಅನಿ ರೂಮ್ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅನಿ ರೂಮ್ ಕ್ಲೀನ್ ಮಾಡ್ಕೊಂಡಿದ್ವು. ಇವಾಗ ಸಂಜೆ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹೇಗೋಗುತ್ತೆ ಈ ವಿಡಿಯೋ ನೋಡೋಣ. ಸೊ ಆ್ಯಕ್ಚುಲಿ ಹೊರಗಡೆ ಕೂಡ ಹೋಗ್ಬೇಕು. ಅನಿದು ಸ್ವಲ್ಪ ಕೆಲಸ ಇದೆ, ಅನಿ ಏನೋ ಅನ್ಕೊಂಡಿದ್ದಾರೆ, ಅದಾಗತ್ತೋ ಇಲ್ಲ ಅಂತ ಹೋಗಿ ಕೇಳಬೇಕು. ಅದ್ರ ಬಗ್ಗೆ ವಿಚಾರಿಸೋಕ್ಕೆ ನಾವು ಹೊರಗಡೆ ಹೋಗ್ತೀವಿ. ಅದ್ರ ಬಗ್ಗೆನೂ ಕೂಡ ವಿಚಾರಿಸಕ್ಕೆ ಇವಾಗ ಹೊರಗಡೆ ಹೋಗ್ಬೇಕು. ಸೊ ನಾನು ಸ್ನಾನ ಎಲ್ಲ ಆಗಿದೆ, ಒನ್ಲಿ ಡ್ರೆಸ್ ಹಾಕೊಂಡು ರೆಡಿಯಾಗಿ ಹೋಗೋದು. ಅನಿ ಇವಾಗ ಹೊರಗಡೆ ಹೋಗಿದ್ದಾರೆ. ಸೊ ನಾವು ಬೆಳಗ್ಗೆನೆ ಕ್ಲೀನಿಂಗ್, ಬೆಳಗ್ಗೆ ಚಪಾತಿ ಮತ್ತೆ ಅಮ್ಮ ಏನು ಬೋಟಿ ಗೊಜ್ಜು ಮಟನ್ ಸಾಂಬಾರು ನಾನು ಮಾಡಿದ್ದೆ, ಅದಿತ್ತು. ಅದನ್ನ ಬೆಳಗ್ಗೆ ಶ ದೋಸೆ ಮಾಡ್ಕೊತಿದ್ವು, ಮಧ್ಯಾಹ್ನನೇ ಅದೇ ಒಂಚೂರು ತಿನ್ನು. ಇವಾಗ ಯಾಕೋ ಸಖತ್ ಹೊಟ್ಟೆ ಹಸಿವು ಆಗ್ತಾ ಇತ್ತು ಅಂದ್ಬಿಟ್ಟು ಹಾಲು ಖಾಲಿ ಆಗಿತ್ತು ಪಾಪುಗೆ, ಹಾಲು ತಗೊಂಡು ಏನಾದ್ರು ತಿನ್ನಕ್ ತರ್ತೀನಿ ಅಂತ ಹೋಗಿದ್ದಾರೆ. ಸೊ ಅವ್ರು ಬಂದ್ಮೇಲೆ ರೆಡಿಯಾಗಿ ಹೊರಡ್ಬೇಕಾದ್ರೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಕಾಫಿ ಟೀನ ಸ್ವಲ್ಪ ಕಮ್ಮಿ ಮಾಡಿದೀನಿ. ಸೊ ಹಾಗಾಗಿ ಸ್ವಲ್ಪ ಈ ಎನರ್ಜಿ ಡ್ರಿಂಕ್ಸ್ ಅವಾಗವಾಗ ಇವಾಗ ತಗೊಂತಾ ಇರ್ತೀನಿ.
ಎಷ್ಟು ಅಡಿಕ್ಟ್ ಆಗಿದೆ ಕಾಫಿ ಟೀಗೆ ಅಂದ್ರೆ ಸಖತ್ ಅಡಿಕ್ಟೆಡ್ ನಾನು. ಸೊ ಅದನ್ನ ಸ್ವಲ್ಪ ಇವಾಗ ನನ್ಗೆ ಜ್ವರ ಬಂದಾಗಿಂದ ಕಾಫಿ ಎಲ್ಲ ಇಷ್ಟ ಆಗ್ತಿಲ್ಲ, ಒಂಥರ ಅನ್ಸುತ್ತೆ. ಹಾಗಾಗಿ ಸದ್ಯ ಬಿಟ್ಟೇ ಬಿಡೋಣ ಅನ್ಬಿಟ್ಟು ಸೊ ಇವಾಗ ಒಂದ್ ಲೋಟ ಬಿಸಿನೀರಿಗೆ ಒಂದ್ ಎರಡ್ ಸ್ಪೂನ್ ಅಫ್ರೆಶ್ ಹಾಕೊಂಡ್ ಕುಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಇದ್ರಲ್ಲೂ ಕೂಡ ಕೆಫೆನ್ ಇರೋದ್ರಿಂದ ಏನಾಗುತ್ತೆ, ನನ್ಗೆ ಕಾಫಿ ಟೀ ಎಲ್ಲ ಬೇಕು ಅಂತ ಅನ್ಸಲ್ಲ. ಏನು ಕೊಡೆ ಬೇಡ, ಅದೇನಕ್ಕೆ ಇವಾಗ ಮಳೆ ಬರ್ತೈತೆ ಏನು? ಅಯ್ ಮಳೆ ಬರ್ತೈತೆ ಮಗನ ಇವಾಗ.
ಇದು ಯಾಕೆ ಎಲ್ಲೆಲ್ಲ ಬಿಸಾಕಿದೀಯಾ ಎತ್ತಿಡ.
ವಾವ್ ವಾವ್ ಸೂಪರಾ? ಹ್ಞೂ ಸೂಪರ್. ಇವನ್ ಮಳೆ ಛತ್ರಿ ಇಟ್ಕೊಂಡು ಹೋಗೋದಕ್ಕೆ ಮಳೆ ಹೋಗ್ಬಿಡ್ತು. ಬಸ ಏ ಬಸ ಹೋಯ್ತಾ ಬಸ್ಸಿ ಮಳೆ? ಹಾಂ ಹೋತು, ಎಲ್ಲೋತು?
ಹೋತು.
ಹೋತು. ಕ್ಲೋಸ್ ಮಾಡಿಬಿಟ್ಟಿಡು, ಕ್ಲೋಸ್ ಮಾಡಿಬಿಟ್ಟಿಡು.
ಇದೆಲ್ಲ ಬೆಂಡೋಗಿದೆಯಲ್ಲೇ, ಯಾರು ಚೆನ್ನಾಗಿರೋದು ನೋಡಿ ತಗೊಳಕ್ಕೆ. ಎಲ್ಲಿ? ಹಾ,
ಜಂಪ್ ಮಾಡ್ತಾನಂತೆ.
ಎಲ್ಲಿ ಮಾಡು ಜಂಪ್
ಜಂಪು ಜಂಪು ಅಲ್ಲೋಡ ಎಷ್ಟು ಹೈಟ್ ಐತೆ, ಅಲ್ಲಿಂದ ಜಂಪ್ ಮಾಡೋಕ್ಕಾಗತ್ತಾ?
ಮಾಡಪ್ಪ ಜಂಪು. ಕಾಲ್ಗೆ ಏಟ್ ಬೀಳ್ತದ? ಏ ಏಟ್ ಬೀಳಲ್ಲ.
ನನ್ ಕೂದಲು
ಇಲ್ಲ, ಜಂಪ್ ಮಾಡು ನೀನು. ಇಲ್ಲ, ಎದ್ದೇಳು ಮೇಲೆ ಜಂಪ್ ಮಾಡು. ಎದ್ದೇಳು, ಜಂಪ್ ಮಾಡು, ಎದ್ದೇಳು. ಇಲ್ಲ, ಎದ್ದೇಳು, ಜಂಪ್ ಮಾಡು.
ಬೇಡ ಅನ್ನು, ಏಟಾಗುತ್ತೆ. ಅಬ್ಬು ಬಸ್ಸು ಅಬ್ಬು ಆಗುತ್ತೆ ಮಗನೇ.
ಅಬ್ಬು ಅಬ್ಬು ಆಗಲ್ಲ ಇದು ಬಂಬು.
ಅಯ್ಯೋ ತಲೆ ಕೂದಲೆಲ್ಲ ಕಿತ್ತಾಕ್ತಾ ಇದೆಯಾ ಪಪ್ಪದು?
ಏಯ್, ಎಲ್ಲ ಜಂಪ್ ಮಾಡು, ಒಳಗಡೆ ಜಂಪ್ ಮಾಡು. ಜಂಪ್ ಮಾಡಿ ಬಾಕಿ ಆಗಲ್ಲ. ನೋಡು, ಜಂಪ್ ಜಂಪ್.
ಸೊ ರೆಡಿ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಐನವ್ರು ಬಂದ್ಬಿಟ್ಟು ಸಿಕ್ಸ್ ತರ್ಟಿ ಮೇಲೆ ಬನ್ನಿ ಅಂತ ಹೇಳಿದ್ರು, ನಾನು ಹೊರಗಡೆ ಇದ್ದೀನಿ ಅಂತ. ಹಾಗಾಗಿ ನಾನು ಅನ್ನಿ ರೆಡಿ ಆಗಿಬಿಟ್ಟು ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆ ಮನೆಯಿಂದ ಹೊರಟ್ವು. ಅಲ್ಲಿ ನೋಡಿದರೆ ನಮಗೆ ಐನವ್ರ ಮನೆಯೇ ಗೊತ್ತಾಗ್ತಾ ಇಲ್ಲ. ಅನಿ ತುಂಬ ವರ್ಷ ಆಗಿತ್ತಂತೆ ಅನಿ ಬಂದು, ಹಾಗಾಗಿ ಅನಿಗೂ ಕೂಡ ಗೊತ್ತಾಗ್ತಾ ಇರಲಿಲ್ಲ ಯಾವ ರೋಡಲ್ಲಿ ಅಂತ.
ಕನ್ಫ್ಯೂಸ್ ಕನ್ಫ್ಯೂಸ್ ಕನ್ಫ್ಯೂಸ್. ಆ ತಾತನೇ ಕೇಳ್ಬೇಕಾಯ್ತಾನೆ, ಕೇಳ ಇಲ್ಲೇ ಇಲ್ಲ ಲೇಡೀಸ್ ಇದಾರ.
ಚೆನ್ನಾಗಿ
ನೋಡಿ ಇವಾಗ ಹೆಂಗ್ ಡೆವಲಪ್ ಆಗಿದೆ ಇದೆನಾ?
ಇದೆ ಅಂತ ಅನಿಸ್ತಾ ಇದೆ.
ನಡಿ ನೀನು.
ಫೈನಲಿ ನಮಗೆ ಐನವ್ರ ಮನೆಯೂ ಸಿಕ್ತು. ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು, ಸೊ ನಾವೇನು ಹೇಳಬೇಕಾಗಿತ್ತು ಎಲ್ಲ ಹೇಳಿ ಅವ್ರ ಹತ್ರ ಒಂದಷ್ಟು ಸಜೆಷನ್ ತೊಗೊಂಡು ಅಲ್ಲಿಂದ ಅನಿಯವರ ಬ್ರದರ್ ಮನೆಗೆ ಬಂದ್ವು.
ಏನೋ ತಗೊಂಡಿದ್ರಾ?
ಅಲ್ಲೇ ಹತ್ರನೇ ಅವ್ರ ಮನೆ ಇರೋದು.
ಹಾಂ, ಚೆನ್ನಾಗಿದೆ.
ಸೊ ಹಾಗಾಗಿ ಅಲ್ಲಿಗೆ ಹೋದ್ವು. ಅವರೆಲ್ಲ ಚಿಕ್ಕಪೇಟೆಗೆ ಶಾಪಿಂಗ್ ಹೋಗಿದ್ರು.
ಏ, ಅದು ಸ್ವಲ್ಪ ಜಾಸ್ತಿ.
ನಮ್ಮ ಅಕ್ಕ ಅವರೆಲ್ಲ ಶಾಪಿಂಗ್ ಹೋಗಿ ಒಂದಷ್ಟು ಶಾಪಿಂಗ್ ಮಾಡ್ಕೊಬಂದಿದ್ರು.
ಹಾಂ, ಇದು ಕರೆಕ್ಟಾಗಿದೆ.
ಏನಕ್ಕೆ ಇಷ್ಟೆಲ್ಲ ಶಾಪಿಂಗ್ ಅಂದರೆ ಅಪ್ಕಮಿಂಗ್ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಮದುವೆ ಕೂಡ ಇದೆ.
ಮತ್ತೆ ವರ್ಕು ಹೆವಿ ಡೀಟೇಲಿಂಗ್ ಕಾಣಿಸ್ತೈತೆ, ಇದು ಚೆನ್ನಾಗಿದೆ.
ಸೊ ಆ ಮದುವೆಗೆ ಅಂತ ಎಲ್ಲ ಶಾಪಿಂಗ್ ಮಾಡ್ಕೊಬಂದಿದ್ರು.
ಲೈಟಾಗಿ ಚೆನ್ನಾಗಿ ಕಾಣಿಸ್ತೈತೆ.
ನಾನು ಎಲ್ಲ ನೋಡಿಕೊಂಡು ಹಾಗೇನೆ ಹೊರಗಡೆಯಿಂದನೇ ಅವರು ಬಿರಿಯಾನಿ ಕಬಾಬ್ ಎಲ್ಲ ತರಿಸಿದ್ರು ನಮಗೆ ಅಂತ. ಅದನ್ನು ತಿನ್ಕೊಂಡು ಮನೆಗೆ ಬಂದ್ವು. ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಲೇಟ್ ಆಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thank you for watching. Bye.